ಎಲ್ಲರಿಗೂ ನಮಸ್ಕಾರ. ಇವತ್ತು ಭೀಮನ ಅಮಾವಾಸ್ಯೆ ಸ್ಪೆಷಲ್. ಬೇಗ ಎದ್ದಿದ್ದೀನಿ ಸ್ವಲ್ಪ. ಇವಾಗ ತಿಂಡಿ ಪ್ರಿಪೇರ್, ಒಂದು ಬದನೆಕಾಯಿ ಗ್ರೇವಿ ಮಾಡ್ಕೋತಾ ಇದ್ದೀನಿ. ಇದು ಬೇಗ ಮಾಡ್ಬೋದು. ಅದಕ್ಕೆ ಫಸ್ಟು ಆಡ್ಸ್ಕೊಳ್ಳೋಕೆ ಏನೇನು ಹಾಕೋಬೇಕು ಅಂದರೆ, ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಾಯಿತು. ಸ್ವಲ್ಪ ಸ್ವೀಟ್ ಮಾಡ್ಕೋತಾ ಇದ್ದೀನಿ. ಇದ್ವಿ ಇಲ್ಲೇ ನಮ್ಮ ಮನೆ ಹತ್ರ ಇದೆ ಶಿವಪಾರ್ವತಿ ಟೆಂಪಲು ಮತ್ತು ನಗರೇಶ್ವರ ಎಲ್ಲ ದೇವ್ರ ಮನೆ. ಬನ್ನಿ ತೋರಿಸ್ತೀನಿ. ಬ್ಯಾಂಗ್ಳೂರಲ್ಲಿ ಇವಾಗಿರೋ ಮನೆ ತೋರಿಸ್ತಾ ಇದ್ದೀನಿ. ಖಾಲಿ ಮಾಡ್ತಾ ಇದ್ದೀವಿ. ಯಾರಿಗಾದರೂ ರೆಂಟಿಗೆ ಬೇಕಂದರೆ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದೆ ಇದು. ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವಾಗ ಬೆಳ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏಳು ಗಂಟೆ. ಇವತ್ತು ಭೀಮನ ಅಮಾವಾಸ್ಯೆ ಸ್ಪೆಷಲ್. ಬೇಗ ಎದ್ದಿದ್ದೀನಿ ಸ್ವಲ್ಪ. ಇವಾಗ ತಿಂಡಿ ಪ್ರಿಪೇರ್ ಮಾಡಿ, ಪೂಜೆ ಮಾಡಿ ಮನೆಯಲ್ಲೆಲ್ಲ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದು ಹಂಗೆ ನಮ್ಮನೆ ಹೋಮ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ದೋಸೆಗೆ ಹಾಕಿದ್ದೀನಿ ಇವತ್ತು, ಬೇಗ ತಿಂಡಿ ಮಾಡ್ಬೋದು ಅಂತ. ಜೊತೆಗೆ ಅದಕ್ಕೆ ಒಂದು ಬದನೆಕಾಯಿ ಗ್ರೇವಿ ಮಾಡ್ಕೋತಾ ಇದ್ದೀನಿ. ಇದು ಬೇಗ ಮಾಡ್ಬೋದು. ಅದಕ್ಕೆ ಫಸ್ಟು ಆಡ್ಸ್ಕೊಳ್ಳೋಕೆ ಏನೇನು ಹಾಕೋಬೇಕು ಅಂದರೆ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಖಾರದ ಪುಡಿ, ಧನಿಯಾ ಪೌಡರು, ಅರಿಶಿನ ಪುಡಿ, ಎಷ್ಟು ಬೇಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಬದನೆಕಾಯಿನ ಈ ಥರ ಕಟ್ ಮಾಡಿ ವಾಟ್ರಿಗೆ ಹಾಕ್ಕೊಂಡಿರಿ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಕರಿಬೇವಿನ ಸೊಪ್ಪು. ಒಗ್ಗರಣೆ ಹಾಕಿದಾಗ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಮಿಕ್ಸ್ ಈ ಥರ ಪೇಸ್ಟ್ ಮಾ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ, ಗಟ್ಟಿಯಾಗೆ ಮಾಡ್ಕೊಳ್ಳಿ. ಗಟ್ಟಿಯಾಗಾದ್ರು ಮಾಡ್ಕೊಬೋದು, ನಿಮ್ಗೆ ಹೆಂಗೆ ಬೇಕಂಗೆ ಗ್ರೇವಿನ ಮಾಡ್ಕೊಬೋದು. ಆ್ಯಕ್ಚುಲಿ ಗಟ್ಟಿಯಾಗಿದ್ದರೆ ದೋಸೆಗೆ ಚೆನ್ನಾಗಿರುತ್ತೆ. ಮತ್ತು ಈ ಥರ ತುಂಬ ಸ್ವಲ್ಪ ತೆಳ್ಳಗಿದ್ರೆ ನೈಟು ಮುದ್ದೆಗೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಒಗ್ಗರಣೆಗೆ ಹಾಕೋಣ. ಗ್ಯಾಸ್ ಸ್ಟವ್ ಹಚ್ಚೋಣ. ಒಗ್ಗರಣೆಗೆ ಏನಿಲ್ಲ ಫ್ರೆಂಡ್ಸ್, ಜಸ್ಟು ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಜೊತೆಗೆ ಕರ್ಬೇವಿನ ಸೊಪ್ಪು ಹಾಕಿ ಅಷ್ಟೇ. ಇದಕ್ಕೆ ಯಾವ ಥರ ಮೆಣಸಿನ್ಕಾಯಿ ಅಂತೆಲ್ಲ ಹಾಕಬೇಕು ಅಂತಿಲ್ಲ, ಜಸ್ಟ್ ಇಷ್ಟೇ ಸಾಸಿವೆ ಕರಿಬೇವು ಹಾಕಿ ಆಯಿಲ್ ಹಾಕಿ ಒಗ್ಗರಣೆ ಮಾಡಾದಮೇಲೆ ಪೇಸ್ಟ್ ಮಾಡಿರ್ತೀವಲ್ಲ ಅದು ಹಾಕಬೇಕು. ಇದು ಹಾಕಿ ಬದನೆಕಾಯಿ ಹಾಕ್ಬೇಕು ಇದು ಫ್ರೈಗೆ. ಆ ಗ್ರೇವಿಗೆ ಸ್ವಲ್ಪ ಈ ಥರ ಬದನೆಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಯಾಕಂದರೆ ಸ್ವಲ್ಪ ಇಳೀಲಿ. ಇಳಿದ ಮೇಲೆ ಗ್ರೇವಿ ಎಲ್ಲ ಬದನೆಕಾಯಿ ಒಳಗಡೆ ಎಸಾಗಬೇಕು. ಅದಾದಮೇಲೆ ಲಾಸ್ಟಲ್ಲಿ ಒನ್ ಆರ್ ಟೂ ವಿಷಲ್ ಕೂಗಿಸ್ಕೊಳ್ಳಿ. ಅಂದರೆ ನಿಮಗೆ ಬದನೆಕಾಯಿ ಸ್ವಲ್ಪ ಬೆಂದಿರಬೇಕು ಜಾಸ್ತಿ ಅಂತಂದರೆ ಟೂ ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಲೈಟಾಗಿ ಬೆಂದಿರಲಿ ಅಂದರೆ ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುಕ್ಕರ್ ಮುಚ್ಚೋಣ.
ಉಪ್ಪು ಖಾರ ಬೇಕು ಅಂದರೆ ನೋಡಿಕೊಂಡು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಈಸಿಯಾಗಿ ಮಾಡ್ಬೋದು ಇದನ್ನು ಬೇಗ, ಅರ್ಜೆಂಟ್ಗೆ ತಿಂಡಿಗೆ. ದೋಸೆಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ಸ್. ಕೊತ್ತಂಬರಿ ಸೊಪ್ಪು ಹಾಕಿ ಕುಕ್ಕರ್ ಮುಚ್ಚಿ ಒನ್ ಆರ್ ಟೂ ವಿಷಲ್ ಕೂಗಿಸ್ಕೊಳ್ಳಿ. ದೋಸೆಗೆ ಟ್ರೈ ಮಾಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಇದು. ನನಗೆ ನನ್ನ ಫ್ರೆಂಡ್ ಆಂಧ್ರ ಸ್ಟೈಲ್ ಅವ್ಳು ಹೇಳ್ಕೊಟ್ಟಿದ್ದು, ಬಟ್ ಒಂಥರ ಇಷ್ಟ ಆಗ್ಬಿಟ್ಟಿದೆ. ಅದು ಕೂಗಿ ರೆಡಿ ಆಗೋಷ್ಟರಲ್ಲಿ ನಾವು ಫ್ರೆಶ್ ಅಪ್ ಆಗಿ ಬರೋಣ. ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ನಿನ್ನೆನೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಾಯಿತು. ಇವಾಗ ಹೋಗಿ ನಾನು ಸ್ಯಾರಿ ಹಾಕ್ಕೊಂಡು ಬರ್ತೀನಿ ಪೂಜೆ ಮಾಡೋಕ್ಕೆ ಮುಂಚೆ. ಸ್ವಲ್ಪ ಸ್ವೀಟ್ ಮಾಡ್ಕೋತಾ ಇದ್ದೀನಿ ದೇವ್ರ ನೈವೇದ್ಯಗೆ ಮತ್ತು ಪಾದ ಪೂಜೆ ಆದಮೇಲೆ ತಿನ್ಸೋಕ್ಕೆ. ಬನ್ನಿ ಮಾಡ್ಕೊಂಡು ಬೇಗ ಪೂಜೆ ಮಾಡಿ. ಶಾವಿಗೆ ರೆಡಿ ಮಾಡಿಕೊಂಡೆ, ಬಿಸಿ ಬಿಸಿ ಬರ್ತಾಯಿದೆ. ಬನ್ನಿ ಪೂಜೆ ಮಾಡೋಣ.
ನಾಲ್ಕನೇದು.
ಟೆಂಪಲಿಗೆ ಬಂದಿದ್ವಿ. ಇಲ್ಲೇ ನಮ್ಮ ಮನೆ ಹತ್ರ ಇದೆ ಶಿವಪಾರ್ವತಿ ಟೆಂಪಲು ಮತ್ತು ನಗರೇಶ್ವರ ಎಲ್ಲ ದೇವರು ಇದೆ. ಹಳೇ ಯೂನಿಕ್ಕಾಗಿ ಹಳೇ ಟೆಂಪಲ್ ಥರ ಚೆನ್ನಾಗಿದೆ. ದೇವ್ರ ದರ್ಶನ ಆಯಿತು. ಈಗ ಮನೆಗೆ ಹೋಗೋಣ ಬನ್ನಿ. ಈ ಟೆಂಪಲ್ ತ್ರೀ ಮೂರು ಕಡೆಯಿಂದ ವಿಸಿಟ್ ಕೊಟ್ಟಿದ್ದಾರೆ. ಈ ಕಡೆ ಒಂದು, ಆ ಕಡೆ ಒಂದು, ಇಲ್ಲೂ ಇಲ್ಲೂ ಒಂದು ಎಂಟ್ರಿ ಮಾಡ್ತಾ ಇದ್ದಾರೆ ಇವಾಗ.
ನಾಲ್ಕು.
ಈ ಟೆಂಪಲ್ ಅಮಾವಾಸ್ಯೆ ಸ್ಪೆಷಲ್. ನೋಡಿ ಎಷ್ಟು ಚೆನ್ನಾಗಿ ಪೀಸಾಗಿದೆ, ದೊಡ್ಡ ದೇವಸ್ಥಾನ. ಬನ್ನಿ ಮನೆಗೆ ಹೋಗೋಣ, ದೇವ್ರ ದರ್ಶನ ಎಲ್ಲ ಆಯಿತು.
ನಗರೇಶ್ ನ ಪಂಚಲಿಂಗೇಶ್ವರ ಸ್ವಾಮಿ ಸನ್ನಿಧಿ ಅಂತ ಇದು.
ಹ್ಞೂ ಶ್ರೀ ನಾಗೇಶ್ವರ, ಚೋಳೇಶ್ವರ, ಕರ್ಣೇಶ್ವರ.
ನಗರೇಶ್ವರ, ನಾಗರೇಶ, ಚೋಳೇಶ್ವರ, ಈಶ್ವರ, ಇನ್ನೊಂದು ಯಾವುದು?
ಇದು ಪಂಚಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತಿದೆ.
ಕಾಳಿ ಕಮಟೇಶ್ವರ.
ಕಾಳಿಕಮಟೇಶ್ವರ, ನಗರೇಶ್ವರ, ನಾಗೇಶ್ವರ, ಚೋಳೇಶ್ವರ, ಕರ್ಣೇಶ್ವರ, ಜೊತೆಗೆ ಪಾರ್ವತಿ ದೇವರು ಇದೆ. ಚೆನ್ನಾಗಿದೆ ಟೆಂಪಲ್ ಇದು. ಎರಡು ಕಡೆ ಇದು ವಿಸಿಟ್, ಇಲ್ಲೊಂದು ವಿಸಿಟು, ಈಗ ಅಲ್ಲೊಂದು ಮಾಡ್ತಾ ಇದ್ದಾರೆ ಆ ಕಡೆ. ಹ್ಞೂ ಸರಿ ಬನ್ನಿ ಹೋಗೋಣ ಹೋಗೋಣ.
ಹಾಂ,
ಹ್ಞೂ ಇದೇ ಟೆಂಪಲ್ ಎಂಟ್ರಿ. ಆ್ಯಕ್ಚುಲಿ ಆ ಕಡೆ ಫುಲ್ ಆರ್ಚು, ಅಲ್ಲಿಂದ ಒಳಗಡೆ ಎಂಟ್ರಿ. ಬನ್ನಿ ಮನೆಗೆ ಹೋಗೋಣ. ಮನೆ ಹೋಮ್ ಟೂರ್ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ತೋರಿಸ್ತೀನಿ ಬನ್ನಿ. ಇದೇ ನಾವಿರೋ ಮನೆ ಈಗ ಪ್ರೆಸೆಂಟು. ಬನ್ನಿ ತೋರಿಸ್ತೀನಿ. ಸೆಕೆಂಡ್ ಫ್ಲೋರ್ ಹೋಗಬೇಕು.
ತಗೋ.
ಬ್ಯಾಂಗ್ಳೂರಲ್ಲಿ ಇವಾಗಿರೋ ಮನೆ ತೋರಿಸ್ತಾ ಇದ್ದೀನಿ, ಬನ್ನಿ, welcome. ನಮ್ಮ ಮನೆ ಇದು ಕಾಮನ್ ವಾಶ್ರೂಮು ಒಂದು ಇದೆ. ಹಾಲು ತೋರಿಸಿ. ಹಾಲು ಹಾಲಲ್ಲಿ ನಾವು ಸೋಫಾ ಎಲ್ಲ ತೊಗೊಂಡಿಲ್ಲ, ಯಾಕಂದರೆ ಶಿಫ್ಟಿಂಗಲ್ಲಿ ಶಿಫ್ಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಸೋಫಾ ಎಲ್ಲ ತೊಗೊಂಡಿಲ್ಲ. ಇರೋದಿಬ್ಬರೇ ಅಂತ ಹಿಂಗೆ ಜಸ್ಟ್ ಇಟ್ಕೊಂಡಿದ್ದೀವಿ. ಮಾಮೂಲಿ ಇದು ದೇವ್ರ ಮನೆ ಅವರೇ ಕೊಟ್ಟಿರೋದು. ಫ್ರಿಜ್ ಒಂದಿದೆ ಎಕ್ಸ್ಟ್ರಾ, ಟಿ ವಿ ಹಾಲು. ಇಲ್ಲಿ ಒಂದು ರೂಮ್ ಇದೆ. ಆ್ಯಕ್ಚುಲಿ ಮನೆ ಇನ್ ತ್ರೀ ಡೇಸಲ್ಲಿ ಖಾಲಿ ಮಾಡ್ತಾಯಿದ್ದೀವಿ. ಯಾರಿಗಾದರೂ ರೆಂಟಿಗೆ ಬೇಕಂದರೆ ಬೆಂಗಳೂರಲ್ಲಿ ಕೂಡ್ಲು ಗೇಟು ನಿಯರು ಇದೆ, ಬನ್ನಿ. ಇದೆಲ್ಲ ನೋಡಬೇಡಿ, ಯಾಕಂದರೆ ಶಿಫ್ಟಿಂಗ್ ಇದೆ, ಅದಕ್ಕೋಸ್ಕರ ಎಲ್ಲ ಹಂಗೆ ಇಟ್ಟಿದ್ದೀವಿ. ಇದು ಅವರೇ ಕೊಟ್ಟು ಅವರೇ ಇಟ್ಟಿರೋ ಬೀರು. ಈಗ ಮನೆಗೆ ಟ್ವೆಂಟಿ ಕೆ ರೆಂಟ್ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಮಾಡಿಸ್ತಾರೆ, ಮಾಡ್ತಾರೆ ಅನಿಸುತ್ತೆ. ಫ್ಯಾಮಿಲಿ ಆದರೆ ಬನ್ನಿ. ಇದು ಇನ್ನೊಂದು ರೂಮು ನೋಡಿ, ಹಿಂಗಿದೆ ಮನೆ, ತುಂಬ ಚೆನ್ನಾಗಿದೆ. ಇದು ಮಾಮೂಲಿ ಅವರೇ ಎರಡು ವಾರ್ಡ್ರೋಬ್ ಕೊಟ್ಟಿದ್ದಾರೆ, ನಾವೇನು ವಾರ್ಡ್ರೋಬ್ ಬೈ ಮಾಡಿಲ್ಲ. ಇಷ್ಟೇ ನಮ್ಮ ಮನೆ. ಇನ್ನು ಇಲ್ಲಿಂದ ಬಂದರೆ ಇದು ಕಿಚನ್, ಓಪನ್ ಕಿಚನು ನೋಡಿ, ಹಿಂಗೆ ಇಟ್ಕೊಂಡಿದ್ದೀವಿ ಸದ್ಯಕ್ಕೆ. ಎಲ್ಲ ಶಿಫ್ಟಿಂಗ್ ಇರೋದ್ರಿಂದ ಅಲ್ಲೇ ಹಂಗಂಗೆ ಮೆಸ್ಸಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟೇ ನಮ್ಮ ಮನೆ, ಬೆಂಗಳೂರು ಮನೆ ಈಗಿರೋದು ಪ್ರೆಸೆಂಟು. ಇನ್ನು ತ್ರೀ ಡೇಸಲ್ಲಿ ಈ ಮನೆ ವೆಕೇಟ್ ಮಾಡ್ತಾಯಿದ್ದೀವಿ, ಮೈಸೂರು ಶಿಫ್ಟ್ ಆಗ್ತಾಯಿದ್ದೀವಿ ಬ್ಯಾಂಗ್ಳೂರಿಂದ. ಈ ಮನೆ ಬೆಂಗಳೂರಲ್ಲಿ Kudlu gate near nine fifty metres Kudlu gate metro ಹತ್ರನೇ ಇದೆ. ಯಾರು ಮನೆ ರೆಂಟಿಗೆ ಬೇಕಂದರೆ ಬೆಂಗಳೂರಲ್ಲಿರೋರು ನೋಡಿ, ಚೆನ್ನಾಗಿದೆ, ಯಾರ ಸಮಸ್ಯೆನಿಲ್ಲ. ಓನರ್ ಅಂತೂ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.